ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello, ಇದೊಂದು TATA magic ಒಂದು ಗಾಡಿ ಕಳಿಸ್ಕೊಡ್ತಾರೆ, ವೈಟ್ ಕಲರು.
hello hello. ಹಾಂ ರೀ.
ಸೇಲ್ಗಿದೆ ಅದು?
ಹಲೋ.
ಯೂಟ್ಯೂಬಿಂದ ಮಾಡ್ತಾ ಇರೋದು.
ಹಾಂ, ಹೇಳಿ.
ಮಾಡಲ್ ಎಷ್ಟಿದೆ?
ಹಾಂ, ಎರಡು ಸಾವಿರದ ಹದಿನಾಲ್ಕು ರೀ.
ಓನರ್ ಎಷ್ಟಾಗಿದ್ದಾರೆ?
ಹಾಂ ರೀ.
ಓನರ್ಶಿಪ್ ಎಷ್ಟೈತೆ ಗಾಡಿ?
Eight seater.
Owner owner ಎಷ್ಟಾಗಿದ್ದಾರೆ ಅಂದೆ.
ನಾ ಸೆಕೆಂಡ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ.
ಲೋನ್ ಐತೆ ನನ್ನ ಗಾಡಿ ಮೇಲೆ?
ಇಲ್ಲ ಇಲ್ಲ, ಏನಿಲ್ಲ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ನೋಡ್ಬೇಕು ಸರ್.
ಟೈರ್ಗಳನ್ನು?
ಟೈರ್ ನಾಲ್ಕನೇ ಭಾಗ ಇದೆ.
ನಾಲ್ಕನೇ ಭಾಗ ಇದಾವ?
ಹ್ಞೂ.
TATA magic ಅಲ್ವಾ ಇದು?
ಹಾಂ, TATA Magic.
ಎಷ್ಟು ಸೀಟರ್ ಗಾಡಿ?
Eight seater.
Eight ಸೀಟರಾ?
ಹ್ಞೂ.
Seven plus one?
ಹಾಂ.
ಸೆವೆನ್ ಪ್ಲಸ್ ಒನ್ ತಾನೆ?
ಹಾಂ ಹಾಂ seven plus one.
Mileage ಎಷ್ಟು ಬರ್ತದೆ ಇದು?
Mileage local twenty twenty five.
ಹ್ಞೂ.
ಹೊರಗಡೆ ಬಿತ್ತಂದ್ರೆ ಥರ್ಟಿ.
ಟ್ವೆಂಟಿ ಫೈವ್ ಬರ್ತದ ಟಾಟಾ ಎ ಸಿ?
ಹಾಂ.
ಟ್ವೆಂಟಿ ಫೈವ್ ಬರ್ತದನಾ?
ಏ ಇಲ್ಲ, ಜಾಸ್ತಿ ಬರುತ್ತಾ, ನಾ ಅಷ್ಟು ಕವರ್ ಮಾಡಿ ನಾ. ಯಾಕಂದ್ರೆ ಅದಕ್ಕೆ ಬರೀ ಸಾಲಿ ಹುಡುಗರಿಗೆ, ನಮ್ಮ ಹುಡುಗರಿಗೆ ಅಷ್ಟೇ ಯೂಸ್ ಮಾಡ್ತೀನಿ ನಾನು. ಎಲ್ಲೇ ಹೊರಗಡೆ ತೊಗೊಂಡು ಹೋಗಲ್ಲ ನಾನು.
ಹೌದಾ? ಹಾಂ ಹಾಂ
ಬರೀ ಸಾಲಿಗೆ ಅಷ್ಟೇ ಯೂಸ್ ಮಾಡ್ತೇನೆ.
ಟಾಟಾ ಎ ಸಿ ಒಂದು ಹದಿನೇಳು ಹದಿನೆಂಟು ಅಷ್ಟೇ ಕೊಡೋದು.
ಯಾ, ಇಲ್ಲ ಇಲ್ಲ, ನಮ್ದು ಜಾಸ್ತಿ ಕೊಡುತ್ತಾ, ಟ್ವೆಂಟಿ ಫೈವ್ ತನಕ ಕೊಡುತ್ತಾ.
ಹೌದಾ?
ಹ್ಞೂ.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಇದು ತಾಳಿಕೋಟೆ.
ತಾಳಿಕೋಟೆ.
ಹಾಂ.
ಇದು ಮ್ಯೂಸಿಕ್ ಪ್ಲೇಯರ್ ಐತೆ ಹಾಕ್ಸಿದ್ರ ಒಳಗಡೆ?
ಹಾಂ, ಎಲ್ಲ ಇದೆ.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ ಈ ಗಾಡಿಗೆ?
ನಾನು ನೋಡಿ ಎರಡು ಲಕ್ಷ ಹೇಳ್ತಾ ಇದ್ದೀನಿ.
ಎರಡು ಲಕ್ಷ. ಮಾಡಲ್ ಎಷ್ಟಿದು?
ಎರಡು ಸಾವಿರ ಹದಿನಾಲ್ಕು.
ಎರಡು ಸಾವಿರದ ಹದಿನಾಲ್ಕು. ಓನರ್ ಎಷ್ಟು ಅಂದರೆ ಎರಡು ಸೆಕೆಂಡ್ ಓನರಾ?
ಹಾಂ, ನಾ ಸೆಕೆಂಡ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ನನ್ನ ಹೆಸರ ಮೇಲೇನೆ ಇದೆ.
ಲೋನ್ ಇಲ್ಲ ಅಲ್ಲ?
ಏನಿಲ್ಲ ಲೋನ್ ಗೀನ್.
ಎರಡು ಲಕ್ಷ ಹೇಳ್ತಿದ್ರಣ್ಣ?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಏನು ಕುಂತಲ್ಲೇ ಒಂದು ಐದು ಬಿಡ್ಬೋದು, ಐದು ಹತ್ತು.
ಒಂದು ಐದು ಹತ್ತು ಸಾವಿರ?
ಹ್ಞೂ.
ಒಂದು ತೊಂಬತ್ತಕ್ಕೆ ಮಾಡಿಕೊಡ್ತೀರಾ?
ಹಾಂ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ರೀ. ಸರಿ ಸರಿ ಸರಿ.
Thank you.
Okay.